ಅಗತ್ಯವುಳ್ಳವರಿಗೆ ಸಹಾಯ ಮಾಡುವ ಹೃದಯ ವೈಶಾಲ್ಯತೆಯನ್ನ ಹಣವಂತರು ಬೆಳೆಸಿಕೊಳ್ಳಬೇಕೆಂದು ಬೆಂಗಳೂರು ಪೂರ್ವ ಡಿಸಿಪಿ ಡಿ. ದೇವರಾಜ್ ಹೇಳಿದರು. ತಾಲೂಕಿನ ಕುತಾಂಡಹಳ್ಳಿಯ ದ್ರೌಪತಾಂಬ ನೂತನ ದೇವಾಲಯ ಪ್ರತಿಷ್ಠಾಪನೆ ಸಮಾರಂಭದಲ್ಲಿ ಮಾತನಾಡಿ, ಒಂದೂವರೆ ವರ್ಷದ ಹಿಂದೆ ಶಿಥಿಲಗೊಂಡಿದ್ದ ದೇಗುಲದ ಅಭಿವೃದ್ಧಿ ಕುರಿತ ಬೇಡಿಕೆ ಬಂದ ಕೂಡಲೇ ಹೂಡಿ ವಿಜಯ್ ಕುಮಾರ್ ಮತ್ತು ಸಹ್ಯಾದ್ರಿ ಕಾಲೇಜ್ ಉದಯ್ ಕುಮಾರ್ ಅವರ ಜೊತೆ ಚರ್ಚೆ ಮಾಡಿ ಇದೀಗ ಪ್ರತಿಷ್ಠಾಪನೆ ನಡೆಸಲಾಗಿದೆ ಎಂದರು. ಎಲ್ಲದರಲ್ಲೂ ನಾನು, ನನಗೆ ಎಂಬ ಸಂಕುಚಿತ ಮನೋಭಾವನೆ ಸಲ್ಲ. ಜೀವನದಲ್ಲಿ ದಾನ ಧರ್ಮದ ಗುಣವನ್ನು ಉಳ್ಳವರು ಬೆಳೆಸಿಕೊಳ್ಳಬೇಕು. ದೇಗುಲದಲ್ಲಿ ಧಾರ್ಮಿಕ ಕೈಂಕರ್ಯಗಳನ್ನು ಪ್ರತಿನಿತ್ಯ ನಡೆಸಿಕೊಂಡು ಹೋಗಲು ಗ್ರಾಮಸ್ಥರು ಮುಂದಾಗಬೇಕು. ದೇಗುಲ ನಿರ್ಮಾಣ ಸುಲಭವಾದರೂ ನಿರ್ವಹಣೆ ಕಷ್ಟ ಎಂಬುದನ್ನು ಎಲ್ಲರೂ ಮನಗಂಡು ದೇವರ ಕೆಲಸಕ್ಕೆ ಕೈ ಜೋಡಿಸಬೇಕೆಂದು ಡಿಸಿಪಿ ಡಿ. ದೇವರಾಜ್ ಹೇಳಿದರು. ಸಹ್ಯಾದ್ರಿ ಕಾಲೇಜು ಮುಖ್ಯಸ್ಥ ಉದಯ್ ಕುಮಾರ್ ಮಾತನಾಡಿದರು. ವಕ್ಕಲೇರಿ ಸೊಸೈಟಿ ಅಧ್ಯಕ್ಷ ಎಂ. ಪಾಲಾಕ್ಷಿಗೌಡ, ಮುದುವತ್ತಿ ಪಂಚಾಯಿತಿ ಉಪಾಧ್ಯಕ್ಷ ಅಮರ್, ದ್ರೌಪದಾಂಬ ಆಲಯ ಸಮಿತಿಯವರು ಹಾಜರಿದ್ದರು.
ವೇದಿಕೆ ಮೇಲೆ
ಹಂಗೆ ಹಂಗೆ ಮಾತಾಡ್ಬಿಡಿ.
ವೇದಿಕೆ ಮೇಲಿರುವಂಥ ಆಸೀನರಿರುವಂಥ ನಮ್ಮ ನೆಚ್ಚಿನ ಸ್ನೇಹಿತರಾದಂಥ ಸಹ್ಯಾದ್ರಿ ಕಾಲೇಜಿನ ಸಂಸ್ಥಾಪಕರು ಉದಯ್ ಕುಮಾರ್ ಅವರೇ, ಈ ಭಾಗದ ನಾಯಕರು ಮತ್ತು ವಕ್ಕಲೇರಿ ಸೊಸೈಟಿ ಅಧ್ಯಕ್ಷರಾದ ಪಾಲಕ್ಷಗೌಡ್ರೆ, ನಮ್ಮ ನಗರಸಭೆಯ ಅಧ್ಯಕ್ಷ ಸದಸ್ಯರಾದಂಥ ಗುಣಶೇಖರ್ ಅವರೇ, ನಮ್ಮ ಕ್ಯಾರೆಟ್ ಇತ್ತೀಚೆಗೆ ಸೊಸೈಟಿಗೆ ಎಲೆಕ್ಟ್ ಆದಂಥ ಚುನಾಯಿತರಾದಂಥ ನಮ್ಮ ಆನಂದ್ರವರೇ, ಬಹಳ ಸ್ನೇಹಿತರಾದ ನಮ್ಮ ಗೋಪಿ ಕೂತಿದ್ದಾರೆ, ನರಸಾಪುರ ಗೋಪಿಯವರು. ಗೋಪಿಯವ್ರಿಗಾಗಲೇ ರೇಗಿಸ್ತಾ ಇದ್ದೆ ನಾನು SP ಇದ್ದಾಗಿಂದ ಗೋಪಿದು ಒಂದೇ ಒಂದು ಆಟ, ನರಸಾಪುರದಲ್ಲಿ ಪೊಲೀಸ್ ಮಾಡಬೇಕು. ಆಮೇಲೆ ನಮ್ಮ ಮುನ್ರಾಜನ್ ಕೂತಿದ್ದಾರೆ ನಮ್ಮ PDO ಎಲ್ಲರನ್ನೂ ಸ್ಮರಿಸ್ತಾ ಮಾತಾಡೋದಕ್ಕೆ ಜಾಸ್ತಿ ಏನಿಲ್ಲ. ಕಳೆದ 1.5 ವರ್ಷದಿಂದ ಕೆಲವರು ಈ ಊರಿನ ಹಿರಿಯರು ಬಂದು ಒಂದು ದೇವಸ್ಥಾನ ನಮ್ಮೂರಲ್ಲಿ ಈ ಥರ ಸ್ವಲ್ಪ ಶಿಥಿಲ ಆಗಿದೆ, ನಿಂತೋಗಿದೆ, ಅರ್ಧಂಬರ್ಧಾಗಿ ನಿಂತೋಗಿದೆ, ಬರಬೇಕು ಅಂತ ಹೇಳಿ ಕೇಳಿದಾಗ ನನ್ನ ಆತ್ಮೀಯ ಸ್ನೇಹಿತರಾದ ಉಡಿ ವಿಜಯ್ ಕುಮಾರ್ ಅವ್ರನ್ನ ಹೇಳಿ ಇಬ್ಬರು ಒಂದು ದಿವಸ ಡೇಟ್ ಫಿಕ್ಸ್ ಮಾಡಿ ಇಬ್ಬರು ಈ ಊರಿಗೆ ಬಂದು ಕೆಲವ್ರ ಜೊತೆ ಎಲ್ಲ ಕೂತು ಮಾತಾಡಿ ಏನೇನು ಹಾಕಬೇಕು ಅಂತ ಹೇಳಿ ಅವತ್ತೆಲ್ಲ ಬರ್ಕೊಂಡು ಏನೇನು ಕೆಲಸಗಳು ಬಾಕಿ ಇದಾವೆ ಅಂತ ಎಲ್ಲ ಬರ್ಕೊಂಡು ವಿಜಯ್ ಕುಮಾರ್ ಮತ್ತೆ ನಾವು ಇಬ್ಬರು ಅದಕ್ಕೆ ಏನು ಸಹಾಯ ಮಾಡಬೇಕು ಮಾಡ್ತೀವಿ ಅಂತ ಹೇಳಿ ಒಂದು ನಮ್ಮ ಕೈಲಾದಂಥ ಸಹಾಯವನ್ನು ಮಾಡಿದ್ವಿ. ಈ ಸಂದರ್ಭದಲ್ಲಿ ವಿಜಯ್ ಕುಮಾರ್ ಅವ್ರನ್ನ ನೆನೆಸ್ಕೋಬೇಕು. ಅವ್ರಿಲ್ಲ, ಅವರು ಡೆಲ್ಲಿಗೆಲ್ಲ ಹೋಗಿದ್ದಾರೆ ಏನೋ ಕೆಲಸದ ನಿಮಿತ್ತ. ಆ್ಯಕ್ಚುಲಿ ಅವರು ಬರಬೇಕಿತ್ತು, ಅವರು ಹಾಜರಿ ಭಾಳ ಮುಖ್ಯವಾಗಿತ್ತು. ಕಾರಣಾಂತರಗಳಿಂದ ಅವರು ವಿಶೇಷವಾದ ಕೆಲಸ ಇರೋದ್ರಿಂದ ಡೆಲ್ಲಿಯಲ್ಲಿ ಅವರು ಬಂದಿಲ್ಲ ಇವತ್ತು. ಸೊ ನಾನು ಭಾಳಷ್ಟು ಸರಿ ಭಾಳಷ್ಟು ಸಂದರ್ಭದಲ್ಲಿ ಹೇಳ್ತೀನಿ, ಮನುಷ್ಯ ಎಷ್ಟೇ ಸಮೃದ್ಧಿಯಿಂದ ಇರ್ಬೋದು, ಅವರಲ್ಲಿ ಸಂಪತ್ತು ಇರ್ಬೋದು, ಆದರೆ ಯಾರಾದರೂ ಬಂದು ಏನಾದರೂ ಸಹಾಯ ಕೇಳಿದಾಗ ಕೊಡುವಂಥ, ಕೈ ನೀಡುವಂಥ ಹೃದಯ ವೈಶಾಲ್ಯತೆ ಬೆಳೆಸ್ಕೊಳ್ಳೋದು ಅದು ಬಹಳ ಮುಖ್ಯ. ಯಾಕಂದರೆ ಎಲ್ಲರ ಹತ್ರ ಎಲ್ಲವನ್ನೂ ಇರೋದಿಲ್ಲ. ಇತ್ತೀಚೆಗೆ ಯುಗಾದಿ ಹಬ್ಬದ ದಿವಸ ನಮ್ಮೂರಿನಲ್ಲಿ ಮುದುವತ್ತಿನಲ್ಲಿ ನಮ್ಮ ಮಂಜು ಅಂತ ಇದ್ದಾರೆ ಕಾಂಟ್ರಾಕ್ಟರ್, ಮತ್ತು ಅವರು ಒಂದು ನಾಲ್ಕೈದು ಜನ ಅವ್ರ ಮಕ್ಕಳಿಗೆ ಲ್ಯಾಪ್ಟಾಪ್ ಇಲ್ಲ, ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ, ಕಂಪ್ಯೂಟರ್ ಇಲ್ಲ ಅಂತ ಕೇಳಿದಾಗ ಅವ್ರು ಯಾರೋ ಬೆಂಗಳೂರಿನವ್ರು ಒಂದೇ ಒಂದು ಮಾತು ಹೇಳಿ ಪಾಪ ಅವ್ರಿಗೆ, ಆಂಟೋನಿ ರಾಜ್ ಅಂತ. ಅವರು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅವ್ರ ಸಂಸ್ಥೆ ಹೆಸರು ನೀಡುವ ಹೃದಯ ಅಂತ, ನೀಡುವ ಹೃದಯ ಸಂಸ್ಥೆ. ಒಂದೇ ಒಂದು ಮಾತು ಹೇಳಿದಕ್ಕೆ 7 ಕಂಪ್ಯೂಟರ್ಗಳು ತಂದು ಮುದುವತ್ತಿವರೆಗೆ 3 ಜನ, ನಮ್ಮೂರಿನವರಿಗೆ ಒಂದು 4 ಜನಕ್ಕೆ, 7 ಜನಕ್ಕೆ ಕೊಟ್ಟರು. ಯಾಕೆ ಇದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂದರೆ, ಕೊಡುವಂಥ ಮನಸ್ಸು ಬಹಳ ಅಪರೂಪ. ಸೊ ಜನ ಅದನ್ನು ಬೆಳೆಸ್ಕೊಳ್ಬೇಕು. ನನ್ನ ಹತ್ರ ಏನಿದೆ ಎಲ್ಲ ನನಗೆ ಬೇಕು, ನಾನೇ ಬದುಕಬೇಕು, ಅದು ಒಂದು ಸಂಕುಚಿತ ಮನೋಭಾವ. ಸೊ ಹಾಗಾಗಿ ವಿಜಯ್ ಕುಮಾರ್ ಒಂದೇ ಒಂದು ಮಾತು ಹೇಳಿದ್ದಕ್ಕೆ ಅವರು ಧಾರಾಳವಾಗಿ ಈ ದೇವಸ್ಥಾನನ ಅಭಿವೃದ್ಧಿ ಕಾರ್ಯನ ಮುಗಿಸೋದಕ್ಕೆ ಸಹಾಯ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಉದಯ್ ಕುಮಾರ್ ಅವರು ಕೂಡ ಅವತ್ತು ವಿಜಯ್ ಕುಮಾರ್ ಅವರ ಜೊತೆನೆ ಬಹಳಷ್ಟು ಅವರು ಸಹಾಯ ಮಾಡಿದ್ದಾರೆ. ಹಾಗಾಗಿ ಅವರನ್ನು ನೆನೆಸ್ತಾ ನಿಮ್ಮೆಲ್ಲರಿಗೂ ಬಹಳ ಶ್ರಮಪಟ್ಟು ಧಾರ್ಮಿಕ ಕೆಲಸ ಮಾಡಿದಿರಿ, ದೇವಸ್ಥಾನ ಮಾಡಿದಿರಿ, ಅದನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಿ. ವಾರ ವಾರ ಪೂಜೆ ಆಗಲಿ, ಅಲ್ಲ ಒಂದು ಸ್ವಲ್ಪ ಶುಭ್ರತೆನ ಕಾಪಾಡ್ಕೊಳ್ಳಿ. ದೇವಸ್ಥಾನ ಅಂದರೆ ಭಾಳ ಶುಭ್ರವಾಗಿರಬೇಕು, ನೀಟಾಗಿರಬೇಕು. ಸೊ ಅದು ದೇವಸ್ಥಾನ ಕಟ್ಟೋದು ಹೆಚ್ಚಲ್ಲ, ಕಟ್ಟಿ ಆದಮೇಲೆ ಅದನ್ನು ನಡೆಸ್ಕೊಂಡು ಹೋಗೋದು ಕೂಡ ಭಾಳ ಇಂಪಾರ್ಟೆಂಟು. ಸೊ ಹಾಗಾಗಿ ನಮ್ಮ ತಾಯಿ ಎಲ್ಲ ದ್ರೌಪದಮ್ಮ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೊಸದಾಗಿ ದ್ರೌಪದಮ್ಮ ದೇವಿಯ ಒಂದು ದೇವಸ್ಥಾನದ ಉದ್ಘಾಟನೆ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಮತ್ತೆ ಈ ಒಂದು ದೇವಸ್ಥಾನ ನಿರ್ಮಾಣ ಆಗ್ಬೇಕಾದ್ರೆ ಬೆನ್ನೆಲುಬಾಗಿ ನಿಂತು ಸಹಾಯ ಮಾಡಿರುವಂತ ನಮ್ಮ ನೆಚ್ಚಿನ ಸ್ನೇಹಿತರು, ಬೆಂಗಳೂರು ಪೂರ್ವ ವಿಭಾಗದ DCP ಆದಂಥ ದೇವರಾಜ್ ಸರ್ ಅವರೇ, ಗೋಪಿರವರೇ, ಮುನ್ರಾಜ್ ಅವರೇ, ಗುಣಶೇಖರ್ ಅವರೇ, ಪಾಲಾಕ್ಷ ಗೌಡ್ರೆ, ವಿಶೇಷವಾಗಿ ಈ ಒಂದು ದೇವಸ್ಥಾನದಲ್ಲಿ ನಿರ್ಮಾಣ ಆಗ್ಬೇಕಾದ್ರೆ ಸಹಕಾರ ಕೊಟ್ಟಿರುವಂತ ಎಲ್ಲ ಮಹನೀಯರೇ, ಈ ವೇದಿಕೆ ಮೇಲೆ ಗಣ್ಯರೇ, ಊರಿನ ಪ್ರಮುಖರೇ, ಈ ದಿವಸ ಈ ಒಂದು ಸಣ್ಣ ಗ್ರಾಮದಲ್ಲಿ ಒಂದು ದೊಡ್ಡ ಜವಾಬ್ದಾರಿ ತಗೊಂಡು ಅತಿ ಶೀಘ್ರವಾಗಿ ಈ ಒಂದು ದೇವಸ್ಥಾನನ ನಿರ್ಮಾಣ ಮಾಡಿದ್ರೆ ಉದ್ಘಾಟನೆ ಆಗಿದೆ. ಯಾವುದೇ ಒಂದು ದೇವಸ್ಥಾನ ನಾವು ಮಾಡಿದಾಗ ಅದು ಮಾನಸಿಕವಾಗಿ ನಾವೆಲ್ಲ ಕೂಡ ನೆಮ್ಮದಿ ಕಾಣ್ಬೇಕಾದ್ರೆ ಒಂದು ತಾಣ ಆಗ್ಬೇಕು. ಆ ನಿಟ್ಟಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಏನಿದೆ ಹಬ್ಬ ಹರಿದಿನಗಳಲ್ಲಿ ಹಾಗೆ ಒಂದು ದ್ರೌಪದಾಂಬ ಜಯಂತಿ ಆಗ್ಬೋದು, ಕರಗ ಮಹೋತ್ಸವ ಆಗ್ಬೋದು ಎಲ್ಲ. ಯಾಕಂದ್ರೆ ನಾನು ಬಂದಾಗ ಕೇಳಿದೆ, ಈ ಗ್ರಾಮದಲ್ಲಿ ಯಾವುದೇ ಒಂದು ಗ್ರಾಮ ಅಂದಾಗ ಎಲ್ಲ ಜನರು ಇರ್ತೀವಿ. ಏನಂದ್ರೆ ಧಾರ್ಮಿಕ ಆಚರಣೆ ಅಂತಂದಾಗ ಎಲ್ಲರನ್ನೂ ತೋರಿಸ್ಕೊಂಡು ಎಲ್ಲ ಸೇರ್ಕೊಂಡು ನಾವೆಲ್ಲ ಕೂಡ ಅಣ್ತಮ್ಮಂದ್ರಂತೆ ಒಂದು ಕಾರ್ಯಕ್ರಮ ರೂಪಿಸ್ಬೇಕು. ನಾವೆಲ್ಲ ಸ್ವಂತ ಎಲ್ಲ ಜೊತೆಯಲ್ಲಿ ಸಹಬಾಳ್ವೆಯನ್ನು ನಡೆಸಬೇಕು. ಆ ನಿಟ್ಟಿನಲ್ಲಿ ಈ ಒಂದು ದೇವಸ್ಥಾನ ಏನು ಇವತ್ತು ಉದ್ಘಾಟನೆ ಆಗಿದೆ, ಆ ದೇವಿಯ ಕೃಪೆ ಎಲ್ರಿಗೂ ಇರಲಿ.